Top speed highest RPM. ಓಹೋ ಹೋ ಹೋ ಹೋ, ಹೆಂಗುರು ಬಿತ್ತು ಅಷ್ಟೇ ನೋಡಿ, ಅಷ್ಟೇ. ಹೋಗ್ತಾನೆ ಇಲ್ಲ ರೈಸ್ ಆಗಿ, ಬಿಟ್ಟು ಕೊಟ್ಟರೆ ರೈಸ್ ಆಗುತ್ತೆ. ಹಾಂ ನೋಡಿ, ಇಲ್ಲೊಂದು ಲಾರಿ ನೋಡಿ, ಆ ಲಾರಿ ಫಸ್ಟ್ ಇತ್ತು, ಆಮೇಲೆ ಬಂದು ಗುದ್ಕೊಂತು, ಇಂಜಿನ್ ಇಲ್ಲ ಏನಿಲ್ಲ ಲಾರಿಲಿ. ನೈಸ್ ರೋಡ್ ಸಖತ್ ಗುರು ಮಾತ್ರ. 85 ರುಪೀಸ್ಗೆ ವರ್ತು ಈ ರೋಡು. ಇಂಡಿಕೇಟ್ರ್ ನಿಮ್ಮ ತಾತ ಹಾಕ್ತಾನೆ ನಲ್ಲಿ ಕೋಡ್ಸುಳ್ ಮಗನೇ. ಹ್ಞೂ, ಸುಮ್ಮನೆ ಎಳೆದು ಬಿಡೋ ಹೊತ್ತಿಗೆ ಲಾರಿ ಮುಂದೆ ಹೋಯ್ತೈತೆ ಅಂತೇಳಿ ಗುದ್ಕೊಳ್ಳೋಕೆ. ಹಲೋ ಗಾಯ್ಸ್, ಹಾಯ್, ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಇನ್ನೊಂದು ವೀಡಿಯೋಗೆ ಸ್ವಾಗತ. ಆ್ಯಕ್ಚುಲಿ ಇವತ್ತು ವರ್ಕ್ ಇದೆ ಗಾಯ್ಸ್. ಯಾವತ್ತೂ ಗಾಡಿ ತಗೊಂಡು ಹೋಗ್ತಿರ್ಲಿಲ್ಲ, ಅಲ್ಲೇ ತುಂಬ ದಿನ ಆಯಿತು. PGಯಲ್ಲಿದ್ದಾಗ ಮಾತ್ರ ಬೈಕಲ್ಲಿ ಕಂಪ್ನಿಗೆ ಹೋಗ್ತಾ ಇದ್ದಿದ್ದು. ಇವತ್ತು ಸ್ಯಾಟರ್ಡೆ, ಸ್ವಲ್ಪ ಆಡಿಟ್ ಇದೆ ಅಂತ ಹೇಳಿ ಹೋಗ್ತಾ ಇದ್ದೀವಿ ಒಂದು 7-8 ಪೀಪಲ್ಸು. ಹಾಗಾಗಿ ಬೈಕಲ್ಲಿ ಹೋಗ್ತಾಯಿದ್ದೀನಿ. ರೋಡಲ್ಲಿ ಜರ್ನಿ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ ನಿಮ್ಗೆ. ಆ್ಯಕ್ಚುಲಿ ಇನ್ನೊಂದೇನು ಗೊತ್ತಾ ಗಾಯ್ಸ್, ನಾವು ಲಾಸ್ಟ್ ಒಂದು 3-4 ಡೇಸ್, ಒಂದು ವೀಕ್ ಅಂದ್ಕೊಳ್ಳಿ, ಆ ವೀಕ್ ಫುಲ್ಲು ವೀಕ್ ತುಂಬ ನೈಸ್ ರೋಡಲ್ಲಿ ಬರೀ ಆಕ್ಸಿಡೆಂಟು ಗಾಯ್ಸ್. ನಾವು ಕ್ಯಾಬಲ್ಲಿ ಹೋಗ್ತಾಯಿದ್ದೀವಿ, ಗೊತ್ತಾಗುತ್ತಲ್ಲ ಆಕ್ಸಿಡೆಂಟ್ ಆದರೆ ಅಲ್ಲೆಲ್ಲ ಗುದ್ಕೊಂಡು ಬಿದ್ದಿರ್ತವೆ, ತುಂಬ ನೋಡ್ತಾ ಇದ್ದೀವಿ ಈಗ. ಫೋನ್ ಪೇನ ನೈಸ್ ರೋಡ್ ಎಷ್ಟು ನೈಸ್ ಆಗಿದೆ ಅಲ್ವಾ? ಓ, ಈ ಗ್ಲೌಸ್ ಹಾಕಿದ್ರೆ ಫಿಂಗರ್ ಪ್ರಿಂಟ್ ವರ್ಕ್ ಆಗಲ್ಲ. ಖಾಲಿ ಹೋಗ್ತೀನಲ್ಲ ಇವತ್ತೊಂದಿನೇ ಅಲ್ವಾ ಅಪರೂಪಕ್ಕೆ ಅಂತ ಸುಮ್ಮನೆ ಹಾಕೊಂಬಂದು ಅಲ್ಲೇ ಬಿದ್ದಿರುತ್ತಲ್ವ, ಇದ್ರೆ ಇರಲಿ, ಏನಾರ ಕ್ಲಿಪ್ ಸಿಗುತ್ತಾ ಅಂತ. ಆಯ್ತಾಯ್ತು. Nice road guys, nice road ಸಖತ್ ಗುರು ಮಾತ್ರ. 85 ರುಪೀಸ್ಗೆ ವರ್ತು ಈ ರೋಡು ಗೈಸ್. ಏನು ಗೊತ್ತಾ ಗೈಸ್, ಮೊನ್ನೆ ನಿಮ್ಗೆ ಹೇಳ್ಬೇಕಿತ್ತು. ಆ್ಯಕ್ಚುಲಿ ಗಾಡಿ ತಗೊಂಡು ಅಬೀರ್ ಮನೆ ಹಬ್ಬಕ್ಕೆ ಅಂತ ಕುಣಿಗಾಲ್ಗೆ ಹೋಗಿದ್ವಿ, ನಾವೇ ಹೋಗಿದ್ವಿ, ನಾವೊಂದು 7-8 ಗಾಡೀಲಿ ಹೋಗಿದ್ವಿ. ಬೆಳಗಿನ ಜಾವ 4 ಗಂಟೆಗೆ ಬರ್ತಾಯಿದ್ದೀವಿ, ನಮ್ಮ ಗಾಡಿ ಪಿಕಪ್ಪೇ ಇಲ್ಲ ಗಾಯ್ಸ್. 70-80 ಹೋಗ್ತೈತೆ, ಹಂಗೆ ಡೌನ್ ಆಗ್ತೈತೆ. ನಾನು ಆಯಿಲ್ ಟಪ್ಪೆಲ್ಲ ಮಾಡಿದ್ದೆ, ಆಯಿಲೆಲ್ಲ ಇತ್ತು, ಆದರೂ ಹೇಗೆ ಹಂಗಾಯ್ತು ಅಂತ ಗೊತ್ತಾಗಲಿಲ್ಲ. ಮತ್ತು ನಿಮ್ಗೇನಾದರೂ ಎಕ್ಸ್ಪಲ್ಸ್ಗೆ ಈ ಥರ ಆಗುತ್ತಾ ರೆಗ್ಯುಲರ್ ಈ ಥರ ಪ್ರಾಬ್ಲಮ್ಮು ಅಂತ ಹೇಳಿ. ನನಗಂತೂ ತುಂಬ ಪ್ರಾಬ್ಲಮ್ ಆಗ್ಬಿಟ್ಟೈತೆ ಈ ಗಾಡಿ ತಗೊಂಡು. ಏನು ಹೇಳ್ಬೇಕು ಗೊತ್ತಾಯ್ತಾ ಇಲ್ಲ. ಹಾಂ, ಗಾಡಿಗಳಂತೂ ಓಡಿಸಾಗ ಮೈಯೆಲ್ಲ ಕಣ್ಣಾಗಿರ್ಬೇಕು ಅಂತಾರೆ ಗಾಯ್ಸ್. ನಾವು ಇಲ್ಲಿ ಅಬ್ಸರ್ವ್ ಮಾಡಿರೋದು ನೈಸ್ ರೋಡಲ್ಲಿ ಡೈಲಿ ಕ್ಯಾಬಲ್ಲಿ ಹೋಗ್ತೀವಲ್ಲ, ಫುಲ್ ಎಲ್ಲ ಗುಮ್ ಕಟ್ಕೊಂಡು ಜನ ನಿಂತಿರ್ತಾರೆ. ಏನಕ್ಕಪ್ಪ ಅಂತ ನೋಡಿದ್ರೆ ಗಾಡಿ ಗುದ್ಕೊಂಡಿರೋದು, ಬಿದೋಗಿರೋದು ಬರೀ ಇದೇ ಆಗಿರುತ್ತೆ. ಯಾಕೆ ಆ ಥರ? ಏನೇ ನಿಮಗೆ ಆಗ್ತಿಲ್ಲ ಗಾಡಿ ಓಡ್ಸೋಕ್ಕೆ ಅಂದರೆ ಸ್ವಲ್ಪ ಸೈಡ್ಗೆ ಹಾಕ್ಕೊಬಿಟ್ಟು ಫ್ರೆಶ್ ಅಪ್ ಮುಖ ಗಿಖ ತೊಳ್ಕೊಂಡು ಓಡಿಸಿ. ಬೆಳಗಿನ ಜಾವ ಏನು ಗೊತ್ತಾ, ನೈಟ್ ನಿದ್ದೆ ಬಂದು ಮಾಡಿಲ್ಲ ಅಂದರೆ ಬೆಳಗಿನ ಜಾವ ಸಖತ್ ನಿದ್ದೆ ಬರ್ತಿರುತ್ತೆ. ಈ ರೋಡಲ್ಲಿ ಆಗಿರೋ ಆಕ್ಸಿಡೆಂಟ್ಗಳು ದೇವ್ರಾಣೆಗಳು ಯಪ್ಪ, ಯಾರಿಗೂ ಬೇಡ ಗುರು ಜೀವನ. ನಿನ್ನೆನೂ ಅಷ್ಟೇ ಗಾಯ್ಸ್, ಇಲ್ಲೇ ಈ ಬ್ರಿಡ್ಜ್ ಮೇಲೇ, ಈಗ nice road Mysuru road bridge ಮೇಲೇ ಲಾರಿಗೆ ಇನೋವಾ ಕಾರ್ ಗುದ್ಬಿಟ್ಟೈತೆ. ಹಿಂದೆಗಡೆ ಲಾರಿ ಸ್ಲೋ ಮಾಡೋದ್ನೇನ ಇನೋವಾ ಕಾರ್ ಗುದ್ದೈತೆ. ಅದಕ್ಕಿಂತ ಸ್ವಲ್ಪ ಮುಂದೆ ಬಂದರೆ ಒಂದು ಬೈಕ್ ಒಂದು ಗುದ್ಕೊಂಡು ಬಿದೋಗವನೆ. ಎಷ್ಟು ಸೇಫಾಗಿ ಆಗುತ್ತೆ ಅಷ್ಟು ಸೇಫಾಗಿ ಹೋಗ್ಬೇಕು ಗಾಯ್ಸ್ ಮನೆಗೆ. ಇರೋದೇ ಒಂದು ಜೀವನ. ಏನು ಆಗ್ದಲೇ ಹೋದರೆ ನಿಮ್ಮನ್ನು ಯಾರು ಏನು ತೊಂದರೆ ಇಲ್ಲ, ಸೀದಾ ಮನೆಗೆ ಹೋಗ್ತೀರಾ. ಸ್ವಲ್ಪ ಏನಾರ ಆದರೆ ನೀವೇ ಈ ದಿನದ ಸುದ್ದಿ ಆಗ್ಬಿಡ್ತೀರಾ. ಎಲ್ರಿಗೂ ಟೆನ್ಷನ್ ಇರುತ್ತೆ, ಎಲ್ರಿಗೂ ವರ್ಕ್ ಪ್ರೆಷರ್ ಇರುತ್ತೆ, ಎಲ್ರಿಗೂ ಬೇಜಾರಿರುತ್ತೆ. ಈ ಜರ್ನಿ ಮಾಡುವಾಗ ಮಾತ್ರ ಅವನ್ನೆಲ್ಲ ಮೈಂಡ್ಸೆಟ್ ಕಿತ್ತು ಸೈಡ್ಗೆ ಇಟ್ಬಿಟ್ಟು ನಾನು ಹೋಗ್ತಾ ಇದ್ದೀನಿ, ನಾನೇ ಓಡಿಸ್ತಾ ಇರೋದು, ಎಷ್ಟು ಆ್ಯಕ್ಟಿವ್ ಇರಬೇಕು ಅಷ್ಟು ಆ್ಯಕ್ಟಿವ್ ಇದ್ರೇ ನನ್ನ ಜೀವನ ಅಂತ ನೀವು ಥಿಂಕ್ ಮಾಡ್ಕೊಂಡು ಗಾಡಿ ಓಡಿಸಿದ್ರೆ ಉಳ್ಕೋತೀರಾ ಗಾಯ್ಸ್. ಈ ಥರ ಆದ್ರೇ ಗಾಯ್ಸ್ ಭಯ. ಇಲ್ಲಿ ನೋಡಿ ಎಷ್ಟು ಇಳಿತಿದಾವೆ ನೋಡಿ ಮೈಸೂರು ರೋಡಲ್ಲಿ ಗಾಡಿಗಳು, ನೈಸ್ ರೋಡಿಂದ ಆಚೆ ಹೋಗ್ತಿರೋದು. ಅಯ್ಯಪ್ಪ ದೇವರು, ಏನೋ ಇದು ಟ್ರಾಫಿಕ್ ಸ್ವಾಮಿ. ಹಿಂಗಾದ್ರೆ ಏನು ಹೇಳಿ ಗಾಯ್ಸ್. ನೋಡಿ ಇಲ್ಲಿ ಎಲ್ಲೆಲ್ಲಿ ಬರ್ತಾವ್ರೆ ಅಂತ. ಬೆಳಿಗ್ಗೆ ಈ ಥರನಾ? ಇವನೇ ಯಾಕೆ ಗುರು ಗೆಳಗಿಳ್ಸವ್ನೆ? ಓಹೋ, ನೈಸ್ ರೋಡ್ ಟ್ರಾಫಿಕ್ ನೋಡಪ್ಪ ಇಲ್ಲಿ ಮೈಸೂರು ರೋಡಲ್ಲಿ. ಅಲ್ಲಿನ ಎಷ್ಟಿರುತ್ತ ಗುರು ಎಲೆಕ್ಟ್ರಾನಿಕ್ ಸಿಟಿ ಹತ್ರ, ಇಲ್ಲೇ ಇಷ್ಟೊಂದಿದೆ. ಮತ್ತೆ ಇಲ್ಲಿ ಗುದ್ಕೊಂಡವ್ರು ನೋಡಿ. ಇದೇ ಗಾಯ್ಸ್ ಹೇಳಿದ್ದು, ಹೆವಿ ಆಕ್ಸಿಡೆಂಟ್ ಅಂದರೆ ನೈಸ್ ರೋಡೇ ವರ್ಸ್ಟ್ ರೋಡ್ ಗುರು ನೈಸ್ ರೋಡು. ಎಷ್ಟೋ ಖುಷಿ ಆಗುತ್ತೆ ರೋಡ್ ಚೆನ್ನಾಗಿದೆ ಅಂತ. ಟ್ರಾಫಿಕ್ ನೋಡಿಲಿ, ದೇವ್ರುಗಳು ಗುರು ಇವರು. ಎಲ್ಲಿಂದ ತನಕ ಐತೆ ನೋಡಿ ಗಾಯ್ಸ್. ಟ್ರೈ ಮಾಡ್ತೀನಿ ನೋಡೋಣ. ಏನೋ ಇದೆ ಪ್ರಾಬ್ಲಮ್ಮು, 88 90 ಕ್ರಾಸ್ ಆಗ್ತಿಲ್ಲ. ಎಲ್ಲಿ ಚೆಕ್ಕು ಮಾಡಿಸಿದ್ರೆ ಗೊತ್ತಾಗುತ್ತೆ.
ನೋಡಿ, ಇಲ್ಲೊಂದು ಲಾರಿ ನೋಡಿ. ಆ ಲಾರಿ ಫಸ್ಟ್ ಇತ್ತು, ಆಮೇಲೆ ಬಂದು ಗುದ್ಕೊಂತು. ಇಂಜಿನ್ ಇಲ್ಲ, ಏನಿಲ್ಲ ಲಾರಿಲಿ. ದೇವ್ರುಗಳು ಗುರು. ಈಗ 80 ಇದೆ ಅಲ್ಲ ಗಾಡಿ, ಎಬೋ 80 ಹೋಗ್ಬಾರ್ದು. ಇಂಡಿಕೇಟ್ರ್ ನಿಮ್ಮ ತಾತ ಹಾಕ್ತಾನೇನಲ್ಲಿ ಕೋಡ್ಸುಳ್ ಮಗನೇ. ಹ್ಞೂ, ಸುಮ್ಮನೆ ಎಳ್ದು ಬಿಡೋ ಅತ್ತಗೆ, ಲಾರಿ ಮುಂದೆ ಹೋಯ್ತೈತೆ ಅಂತೇಳಿ ಗುದ್ಕೊಳಕ್ಕೆ. ಏನು ಕೀಳಕ್ಕೆ ಬರ್ತೀರಾ? ನೋಡ್ಕೊಳಲ್ವಾ? ಗಾಡಿ ಕೈಯಲ್ಲಿ ಸ್ಟೇರಿಂಗ್ ಇದ್ರೆ ಏನು ಆರಿಸ್ಕೊಂಡು ಹೋಗ್ತಿರ್ತೀರಾ? ಹಾಂ ಮಕ್ಕಳು. ಹಾಂ, ನೋಡಿ, ಇವಾಗ ಆಯ್ತಾ ಇಲ್ಲ. ಅಷ್ಟೇ ಅಷ್ಟೇ. 80, 85 ಆರಾಮಾಗಿ ಹೋಗುತ್ತೆ. ಒಂದು ಸತಿ 90 ಕ್ರಾಸ್ ಆಗಿ ಡೌನ್ ಆದರೆ ಮತ್ತೆ ಕ್ರಾಸ್ ಆಗ್ತಿಲ್ಲ. ಹಾಂ, ಏನಾಗಿದೆ? ರನ್ನಿಂಗಲ್ಲಿ ಹಿಂಗಾಗಿ ಚಾನ್ಸ್ ಇಲ್ಲ. ಏನೋ ಬೇರೆ ಆಗಿದೆ. ಏನಾಗಿದೆ ಏನಾಗಿದೆ ಅಂತಲೇ ಗೊತ್ತಾಗ್ತಿಲ್ಲ ಗಾಯ್ಸ್, ಹಂಗಾಗಿದೆ. ಹಾಂ, ಇದೇ ಟಾಪ್ ಸ್ಪೀಡಾ? Highest RPM. ಓಹೋ ಓಹೋ, ಹೆಂಗುರು ಬಿತ್ತು? ಪಾರ್ಕಿಂಗ್ ಮಾಡ್ದಂಗೆ ಮಾಡೋನಲ್ಲಪ್ಪ ಸ್ವಾಮಿ ಗಾಡಿನ. ಸ್ಪೀಡಲ್ಲಿದ್ದೆ ಗಾಯ್ಸ್, ಸ್ಲೋ ಆಗಿರ್ಬೇಕಿತ್ತು, ನೋಡೋಕ್ಕಾಗಿಲ್ಲ. ಹೆಂಗೆ ಟ್ಯಾಂಕರ್ ಗುರು, ಗ್ಯಾಸ್ ಸಿಲಿಂಡ್ರ್ ಗಾಡಿ. ಎಷ್ಟು ಗೊತ್ತಾ? ಈಗ ಆಲ್ರೆಡಿ ಎರಡಾ? ಇನ್ನು ಬನ್ನಿ, ಅಲ್ಲೊಂದು ನೋಡಿದ್ದೀರಲ್ಲ, ಅವಾಗಲೇ ಇತ್ತದ ಹಳೇದು. ತುಂಬ ತುಂಬ ಅಂದರೆ ತುಂಬ ಈ ರೋಡಲ್ಲಿ ಆಕ್ಸಿಡೆಂಟ್ ಎಲ್ಲ ನಾರ್ಮಲ್, ಗಾಡಿ ಪಂಚರ್ ಆಗೋ ಥರ ಲೆಕ್ಕ ಇಲ್ಲಿ. ಏನು ಪ್ರಾಬ್ಲಮ್ ಅಂತ ಗೊತ್ತಾಗ್ದಲೇ ಇರೋದೇ ಒಂದು ಪ್ರಾಬ್ಲಮ್ ಗಾಯ್ಸ್, ಸೀರಿಯಸ್ಸಾಗಿ. ಓ, ಲಾರಿ ಹರ್ದಿದ್ದೊಂದು ಪ್ರಾಬ್ಲಮ್ ಅಂದರೆ ಗಾಡಿ ನೋಡಕ್ಕೆ ಲುಕ್ಕು ವೀಕು ಎಲ್ಲ ಸೈಕ್ ಆಗೈತೆ ಮಾತ್ರ, ಪಿಕಪ್ ಯಾಕೆ ಹಿಂಗೆ ಡೌನ್ ಆಗಿದೆ ಅಂತ ಗೊತ್ತಾಯ್ತಿಲ್ಲ. ಅಷ್ಟೇ ನೋಡಿ, ಅಷ್ಟೇ. ಹಾಂ, ಹೋಗ್ತಾನೆ ಇಲ್ಲ ರೈಸ್ ಆಗಿ. ಬಿಟ್ಟು ಕೊಟ್ಟರೆ ರೈಸ್ ಆಗುತ್ತೆ. ಹಾಂ ಹಾಂ ಗಾಯ್ಸ್ ನೋಡಿ, ಬಂದ್ವಿ ನಮ್ಮ ಕಂಪ್ನಿ ಹತ್ರ. ಸರಿ, Guys, finally reach guys. ಸಿಗ್ತೀನಿ ಆಮೇಲೆ.